ರೈತರಿಗೆ ವಿಮೆ ಪರಿಹಾರ ನೀಡುವಲ್ಲಿ ಸರ್ಕಾರ ತಾಂತ್ರಿಕ ದೋಷವನ್ನು ಮುಂದಿಟ್ಟುಕೊಂಡು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕಾಲಹರಣ ಮಾಡುತ್ತಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದರು. ಶಿರಸಿಯ ಸಂಸದರ ಕಚೇರಿಯಲ್ಲಿ ಶುಕ್ರವಾರದಂದು ವಿಮೆ ಪರಿಹಾರ ನೀಡಬೇಕು ಎಂಬ ರೈತ ಹೋರಾಟಗಾರರ ಮನವಿಯನ್ನು ಸ್ವೀಕರಿಸಿ ನಂತರ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನು ರೈತರ ಪರ ಇದ್ದೇನೆ ಮತ್ತು ಮುಂದಿನ ದಿನದಲ್ಲಿ ರೈತರ ಹೋರಾಟಕ್ಕೆ ಬೆಂಬಲಿಸುತ್ತೇನೆ. ಅಲ್ಲದೆ ಒಂದು ವೇಳೆ ತಕ್ಷಣ ವಿಮೆ ಪರಿಹಾರದ ಹಣ ನೀಡದಿದ್ದರೆ ನಾನು ಮತ್ತು ನಮ್ಮ ರೈತರು ಕೂಡಿಕೊಂಡು ಕಾನೂನು ಹೋರಾಟಕ್ಕೆ ಸಿದ್ಧರಿದ್ದೇವೆ ಎಂದರು. ಇನ್ನು ಈ ವೇಳೆ ಪ್ರಮುಖರಾದ ಸದಾನಂದ್ ಭಟ್, ತಿಮ್ಮಪ್ಪ ಮಡಿವಾಳ್, ಅನಂತಮೂರ್ತಿ ಹೆಗಡೆ, ಬಿಜೆಪಿ ಮುಖಂಡರಾದ ನಂದನ್ ಸಾಗರ್, ಶ್ರೀನಿವಾಸ್ ಹೆಬ್ಬಾರ್, ಆರ್ಡಿ ಹೆಗಡೆ, ಉಷಾ ಹೆಗಡೆ ಮತ್ತು ರೈತ ಹೋರಾಟಗಾರರು ಉಪಸ್ಥಿತರಿದ್ದರು.
ಮೂಲಭೂತವಾಗಿ ಈಗಾಗಲೇ ಇಲ್ಲಿ ಉಲ್ಲೇಖ ಆದಂತೆ ಮಳೆ ಮಾಪನ ನಮ್ಮ ಯಂತ್ರಗಳೇನಿದೆಯಲ್ಲ ಪ್ರತಿ ಪಂಚಾಯತ್ದಲ್ಲಿ ಇದೆ. ಅದರದ ನಿರ್ವಹಣೆ ಸಮರ್ಪಕವಾಗಿ ಇಲ್ಲದೆ ಇರೋದ್ರಿಂದಲೂ ನಮಗೆ ಈ ತಾಂತ್ರಿಕವಾದ ಅಂಕಿ ಸಂಖ್ಯೆಗಳ ಸಮಸ್ಯೆ ನಿರ್ಮಾಣ ಆಗಿದೆ. ಇದು ರಾಜ್ಯ ಸರ್ಕಾರವೇ, ಇದು ಕೇಂದ್ರ ಸರ್ಕಾರ ಈ ಯೋಜನೆಯನ್ನೂ ಮಾಡಿದೆ, ಕೇಂದ್ರ ಸರ್ಕಾರ ಇದರ ಹಣನೂ ಕೊಡುತ್ತೆ ಮತ್ತು ಆ ಮಳೆ ಮಾಪನ ಕೇಂದ್ರ ಇತ್ಯಾದಿಗಳಿಗೆ ಬೇರೆ ಬೇರೆ ಸೌಲಭ್ಯನೂ ಕೊಡುತ್ತೆ. ಆದರೆ ಇದರ ನಿರ್ವಹಣೆಯ ಬಹಳ ದೊಡ್ಡ ಜವಾಬ್ದಾರಿ ಮತ್ತು ಈ ಯೋಜನೆಯ ಅನುಷ್ಠಾನದ 100ಕ್ಕೆ 100 ಜವಾಬ್ದಾರಿ ಅಂತ ಹೇಳಿದ್ರೆ ತಪ್ಪಿಲ್ಲ. ಇದಕ್ಕೆ ರಾಜ್ಯ ಸರ್ಕಾರವೇ ಮಾಡಬೇಕಾಗತ್ತೆ. ಕೇಂದ್ರ ಸರ್ಕಾರ ಹಣ ಕೊಡೋರು ನಾವು, ಆದ್ರೆ ಉಳಿದ ಎಲ್ಲಾ ವಿಷಯಗಳನ್ನು ರಾಜ್ಯ ಸರ್ಕಾರ ಮಾಡಬೇಕಾಗತ್ತೆ. ಇದೆಲ್ಲದೂ ಎಲ್ಲರಿಗೂ ಗೊತ್ತಿರೋ ಸಂಗತಿ, ಇದರೊಳಗೆ ರಾಜಕಾರಣದ ವಿಷಯ ಏನಿಲ್ಲ, ವಸ್ತುಸ್ಥಿತಿ ಇದು. ಮತ್ತೆ ಇದ್ರ ಹಿನ್ನೆಲೆಯಲ್ಲೇ ನಾನು ಇಲ್ಲಿ ಎಲ್ಲ ಹಂತದಲ್ಲಿಯೂ ಮಾತನಾಡ್ತಿರೋದು. ಇನ್ಶೂರೆನ್ಸ್ ಕಂಪನಿಯವರು ಪ್ರತಿನಿಧಿಗಳು ನಾನು ಮಾತನಾಡಿದ್ದೇನೆ, ಅವರು ನಮ್ಮ ಸಭೆಗಳಿಗೆಲ್ಲ ಬಂದಿದ್ರು. ಈ ಅಂಕಿ ಸಂಖ್ಯೆಗಳ ಗೊಂದಲ ಏನು ಹವಾಮಾನ ಆಧಾರಿತ ವಿಮೆ ಯೋಜನೆ ನಮ್ಗೆ ಸಿಗೋದಕ್ಕೆ ಅದು ಏನ್ ಕಾರಣ ಆಗಿದೆಯೋ ಅದ್ರ ನಿವಾರಣೆಗೆ.
ಶಿರಸಿಯ ಎಂಇಎಸ್ ಕಾಲೇಜು ಮೈದಾನದಲ್ಲಿ ಅದ್ಧೂರಿಯಾಗಿ ನಡೆಯುತ್ತಿರುವ ಶಿರಸಿ ನಮ್ಮ ಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಸ್ತ ಜನತೆಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್, ಶಾಸಕರು, ಯಲ್ಲಾಪುರ, ಮುಂಡಗೋಡ್ ಹಾಗೂ ಬನವಾಸಿ ವಿಧಾನಸಭಾ ಕ್ಷೇತ್ರ.
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಜೀ ಕನ್ನಡ ಸರಿಗಮಪದ ಗಾಯಕ ಅಮೀಶ್ ಕುಮಾರ್ ಎಂ. ಸೊ ಇದೇ ಫೆಬ್ರವರಿ 21ರಿಂದ 23ನೇವರೆಗೂ ಶಿರ್ಸಿಯ ನಮ್ಮ ಹಬ್ಬಕ್ಕೆ ನಾನು ಬರ್ತಾ ಇದ್ದೀನಿ ಹಾಗೂ ಅನೇಕ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ನೀವೆಲ್ಲರೂ ಬನ್ನಿ. See you all there. Thank you.
Vivekananda ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳಿ ವಿವೇಕಾನಂದ ನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಜರುಗುತ್ತಿರುವ ಶಿರಸಿ ನಮ್ಮ ಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಸ್ತ ಜನತೆಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಶ್ರೀಕಾಂತ್ ಪಿ ಶೇಟ್, ಮಾಲಕರು, ಪವನ್ ಜ್ಯುವೆಲರಿ, ಶಿರಸಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಪ್ರಜ್ಞಾ ಮರಾಠೆ, ಜೀ ಕನ್ನಡ ಸಾರೆಗಮಪ ಸೀಸನ್ 20ಯ ಗಾಯಕಿ. ವಿಷಯ ಏನಪ್ಪ ಅಂದರೆ, ಇದೇ ತಿಂಗಳು ಫೆಬ್ರವರಿ 21, 22 ಹಾಗೂ 23ನೇ ತಾರೀಕು ಶಿರ್ಸಿಯಲ್ಲಿ ನಮ್ಮ ಹಬ್ಬ ಅಂತ ಒಂದು ಉತ್ಸವ ನಡೀತಾ ಇದೆ. ಅದಕ್ಕಾಗಿ ನಿಮ್ಮನ್ನೆಲ್ಲರನ್ನೂ ರಂಜಿಸ್ಲಿಕ್ಕೆ ನಾನು ಹಾಡಲಿಕ್ಕೆ ಬರ್ತಾ ಇದ್ದೀನಿ. ನೀವು ಎಲ್ಲರೂ ಬರ್ತೀರಾ ತಾನೇ?
ಶಿರಸಿ ತಾಲೂಕಿನ ಗೌಡಳ್ಳಿಯ ಸರ್ಕಾರಿ ಉರ್ದು ಶಾಲಾ ಮೈದಾನದಲ್ಲಿ ಜಿಎಫ್ಸಿ ಗೌಡಳ್ಳಿ ಫ್ರೆಂಡ್ಸ್ ಕ್ಲಬ್ ವತಿಯಿಂದ ನಡೆದ ಹೊನಲು ಬೆಳಕಿನ ಪ್ರೊ ಕಬಡ್ಡಿ ಲೀಗ್ ಪಂದ್ಯಾವಳಿಯನ್ನು ಮುಸ್ತಾಕ್ ಅಹಮದ್ ಇಮಾಮ್ ಸಾಬ್ ಅವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಆಟಗಾರರು ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಆಟವನ್ನು ಆಡಬೇಕು ಮತ್ತು ಆಟದಲ್ಲಿ ಸೋಲು ಗೆಲುವು ಸಹಜ. ಸೋಲೇ ಆಗಲಿ ಗೆಲುವಾಗಲಿ ಅದನ್ನು ಆಟಗಾರರು ಸಮಾಧಾನದಿಂದ ಸ್ವೀಕರಿಸಬೇಕೆಂದು ತಿಳಿಸಿದರು. ಈ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಇಸಳೂರು ಗ್ರಾಮ ಪಂಚಾಯತ್ ಸದಸ್ಯ ಅಬ್ದುಲ್ ರಫೀಕ್ ಅಬ್ದುಲ್ ಗಫಾರ್ ಅವರು, ಆಟಗಾರರು ಸಮಾಧಾನದಿಂದ ಆಟವಾಗಿ ನಿರ್ಣಾಯಕರಿಗೆ ಸಹಕಾರ ನೀಡಬೇಕು. ಇಂತಹ ಆಟಗಳನ್ನು ಆಡುವುದರಿಂದ ಆರೋಗ್ಯ ಮತ್ತು ಸದೃಢ ದೇಹವನ್ನು ಪಡೆಯಲು ಸಾಧ್ಯ ಎಂದು ತಿಳಿಸಿದರು. ಇನ್ನು ಈ ವೇಳೆ ಪ್ರಮುಖರಾದ ಗೌರಿ ಫ್ಯೂಯಲ್ಸ್ನ ಅಶ್ವಥ್ ಹೆಗಡೆ, ಮಹಾಲಕ್ಷ್ಮಿ ಸ್ಟೋರ್ಸ್ನ ರಾಮಚಂದ್ರ ರಾಯರು, ಅರಣ್ಯ ಸಮಿತಿ ಅಧ್ಯಕ್ಷರಾದ ಇಬ್ರಾಹಿಂ ಇಮಾಮ್ ಸಾಬ್, ವಿಎಫ್ಸಿ ಅಧ್ಯಕ್ಷರಾದ ನಜೀರ್ ಅಹಮದ್ ರಾಜೇಶ್ ಸಾಬ್, ಎಸ್ಡಿಎಂಸಿ ಅಧ್ಯಕ್ಷರಾದ ರೆಹಮಾನ್ ಇಮಾಮ್ ಸಾಬ್, ಡಬ್ಲ್ಯೂಎಚ್ಆರ್ಆರ್ಕೆ ಫೌಂಡೇಶನ್ನ ಸದಸ್ಯರುಗಳಾದ ಅಬ್ದುಲ್ ಬಶೀರ್ ಮರ್ದಾನ್ ಸಾಬ್, ಖಾಜಾ ಮೈನುದ್ದೀನ್ ಶೇಖ್, ಸಾಹಿಲೆ ಅಬ್ದುಲ್ಲೆ ರಶೀದ್ ಸೇರಿದಂತೆ ಗ್ರಾಮದ ಹಿರಿಯರು ಹಾಗೂ ನಾಗರಿಕರು ಉಪಸ್ಥಿತರಿದ್ದರು.
ಸಾಗಿ ಬರ್ತಾ ಇದೆ. ಪ್ರಥಮ ಪಂದ್ಯಕ್ಕಾಗಿ DR Warriors versus Abhi Hunters. ಆದಷ್ಟು ಬೇಗ ನೀವು ಕೂಡ ರೆಡಿ ಆಗಿರ್ಬೇಕು. DR Warriors versus Abhi Hunters.
ಶಿರಸಿಯ MES college ಮೈದಾನದಲ್ಲಿ ಅದ್ಧೂರಿಯಾಗಿ ನಡೆಯುತ್ತಿರುವ ಶಿರಸಿ ನಮ್ಮ ಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಸ್ತ ಜನತೆಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು Cake Bazaar, the sweet people, TSS Road, Sirsi.
ಎಲ್ಲರಿಗೂ ನಮಸ್ಕಾರಗಳು. ನಾನು ಪ್ರಜ್ಞಾ ಮರಾಠೆ, ಜೀ ಕನ್ನಡ ಸಾರೆಗಮಪ ಸೀಸನ್ 20ಯ ಗಾಯಕಿ. ವಿಷಯ ಏನಪ್ಪ ಅಂದರೆ, ಇದೇ ತಿಂಗಳು ಫೆಬ್ರವರಿ 21, 22 ಹಾಗೂ 23ನೇ ತಾರೀಕು ಶಿರ್ಸಿಯಲ್ಲಿ ನಮ್ಮ ಹಬ್ಬ ಅಂತ ಒಂದು ಉತ್ಸವ ನಡೀತಾ ಇದೆ. ಅದಕ್ಕಾಗಿ ನಿಮ್ಮನ್ನೆಲ್ಲರನ್ನೂ ರಂಜಿಸ್ಲಿಕ್ಕೆ ನಾನು ಹಾಡಲಿಕ್ಕೆ ಬರ್ತಾ ಇದ್ದೀನಿ. ನೀವು ಎಲ್ಲರೂ ಬರ್ತೀರಾ ತಾನೇ?
ಶಿರಸಿಯ ಎಂಇಎಸ್ ಕಾಲೇಜು ಮೈದಾನದಲ್ಲಿ ಅದ್ಧೂರಿಯಾಗಿ ನಡೆಯುತ್ತಿರುವ ಶಿರಸಿ ನಮ್ಮ ಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಸ್ತ ಜನತೆಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಅಧ್ಯಕ್ಷರು ಶ್ರೀಮತಿ ಶರ್ಮಿಳಾ ಮದನ್ಗೆರೆ, ಉಪಾಧ್ಯಕ್ಷರು ಶ್ರೀ ರಮಾಕಾಂತ್ ಭಟ್ ಹಾಗೂ ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ಪೌರಾಯುಕ್ತರು ಹಾಗೂ ಕಚೇರಿ ವ್ಯವಸ್ಥಾಪಕರು ಮತ್ತು ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ, ನಗರಸಭೆ ಶಿರಸಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಜೀ ಕನ್ನಡ ಸರಿಗಮಪದ ಗಾಯಕ ಅಮೀಶ್ ಕುಮಾರ್ ಎಂ. ಸೊ ಇದೇ ಫೆಬ್ರವರಿ 21ರಿಂದ 23ನೇವರೆಗೂ ಶಿರ್ಸಿಯ ನಮ್ಮ ಹಬ್ಬಕ್ಕೆ ನಾನು ಬರ್ತಾ ಇದ್ದೀನಿ ಹಾಗೂ ಅನೇಕ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ನೀವೆಲ್ಲರೂ ಬನ್ನಿ. See you all there. Thank you.
ಯಲ್ಲಾಪುರ ಪಟ್ಟಣದ ಗ್ರಾಮದೇವಿ ದೇವಸ್ಥಾನದಲ್ಲಿ ಶುಕ್ರವಾರ ಗ್ರಾಮ ದೇವಿಯರಿಗೆ ಸ್ವರ್ಣ ಕಿರೀಟವನ್ನು ಸಮರ್ಪಿಸಲಾಯಿತು. ಸಹಸ್ರಾರು ಭಕ್ತರ ಜಯಘೋಷ ಹರ್ಷೋದ್ಗಾರದೊಂದಿಗೆ ಸರಿಸುಮಾರು 1.5 ಕೆಜಿ ತೂಕದ ಸ್ವರ್ಣ ಕಿರೀಟವನ್ನು ಗ್ರಾಮ ದೇವಿಯರಿಗೆ ಸಮರ್ಪಿಸುವ ಮೂಲಕ ಭಕ್ತರ ಬಹುದಿನದ ಕನಸು ನನಸಾಗಿದೆ. ಈ ವೇಳೆ ದೇವಸ್ಥಾನದ ಅಧ್ಯಕ್ಷ ರಾಜೇಂದ್ರ ಪ್ರಸಾದ್ ಭಟ್, ಐಗಾರ ಮುಖ್ಯಸ್ಥ ಮನೋಹರ ಹೆಗಡೆ, ಪುರೋಹಿತರಾದ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ ಕೊಂಕಣಕೊಪ್ಪ ಸೇರಿದಂತೆ ಅರ್ಚಕರು ಹಾಜರಿದ್ದರು. ಇದಕ್ಕೂ ಮುನ್ನ ಧಾರ್ಮಿಕ ಕಾರ್ಯಕ್ರಮಗಳಾದ ಪಂಚಗವ್ಯ ಹವನ, ಪ್ರಧಾನ ಸಂಕಲ್ಪ, ಗಣಪತಿ ಪೂಜೆ, ಕ್ಷೇತ್ರಪಾಲ ಪ್ರಾರ್ಥನೆ, ಪುಣ್ಯಾಹ ವಾಚನ, ಋತ್ವಿಗ್ವರಣ, ಮಧುಪರ್ಕ ಪೂಜೆ ಹಾಗೂ ಸಪ್ತಶತಿ ಪಾರಾಯಣ, ನಂತರ ಅನ್ನ ಸಂತರ್ಪಣೆ ನಡೆಯಿತು. ಇನ್ನು ಸಂಜೆ ಯಾಗಶಾಲಾ ಪ್ರವೇಶ, ಕಲಶ ಸ್ಥಾಪನೆ, ಕಲ್ಲೋಕ್ತ ಪೂಜೆ, ನವಾಕ್ಷರಿ ಜಪ ಧಾರ್ಮಿಕ ಕಾರ್ಯಕ್ರಮ ಸೇರಿದಂತೆ ನವಾಕ್ಷರಿ ಜಪ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದವು. ನಂತರ ಪದ್ಮಶ್ರೀ ಪಂಡಿತ್ ವೆಂಕಟೇಶ್ ಕುಮಾರ್ ಧಾರವಾಡ ಇವರಿಂದ ಸವಾಣಿ ಸಂಗೀತ ಕಾರ್ಯಕ್ರಮ ನೆರವೇರಿತು. ಶಿರಸಿಯ ಎಂಇಎಸ್ ಕಾಲೇಜು ಮೈದಾನದಲ್ಲಿ ಅದ್ಧೂರಿಯಾಗಿ ನಡೆಯುತ್ತಿರುವ ಶಿರಸಿ ನಮ್ಮ ಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಸ್ತ ಜನತೆಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಪ್ರಕಾಶ್ ನಾಗೇಶ್ ಶೇಟ್ ಹಾಗೂ ಸಚಿನ್ ಪ್ರಕಾಶ್ ಶೇಟ್, ಮಾಲಕರು ಸಿಗಂದೂರು ಜುವೆಲರ್ಸ್, ಶಿರಸಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಜೀ ಕನ್ನಡ ಸರಿಗಮಪದ ಗಾಯಕ ಅಮೀಶ್ ಕುಮಾರ್ ಎಂ. ಸೊ ಇದೇ ಫೆಬ್ರವರಿ 21ರಿಂದ 23ನೇವರೆಗೂ ಶಿರಸಿಯ ನಮ್ಮ ಹಬ್ಬಕ್ಕೆ ನಾನು ಬರ್ತಾ ಇದ್ದೀನಿ ಹಾಗೂ ಅನೇಕ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ನೀವೆಲ್ಲರೂ ಬನ್ನಿ. See you all there. Thank you.
Marikamba fuels ಹಾಗೂ ಮಿರ್ಜಾನ್ಕರ್ ಪೆಟ್ರೋಲ್ ಬಂಕ್ ಇದರ ಮಾಲಕರಾದ ಶ್ರೀನಿವಾಸ್ ವೇಣೇಕರ್ ಹಾಗೂ ತೇಜಸ್ವಿ ವೇಣೇಕರ್ ಇವರ ವತಿಯಿಂದ ಶಿರಸಿ ನಮ್ಮ ಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಸ್ತ ಜನತೆಗೂ ಹಾರ್ದಿಕ ಸ್ವಾಗತ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಪ್ರಜ್ಞಾ ಮರಾಠೆ, ಜೀ ಕನ್ನಡ ಸಾರೆಗಮಪ ಸೀಸನ್ 20ಯ ಗಾಯಕಿ. ವಿಷಯ ಏನಪ್ಪ ಅಂದರೆ, ಇದೇ ತಿಂಗಳು ಫೆಬ್ರವರಿ 21, 22 ಹಾಗೂ 23ನೇ ತಾರೀಕು ಶಿರ್ಸಿಯಲ್ಲಿ ನಮ್ಮ ಹಬ್ಬ ಅಂತ ಒಂದು ಉತ್ಸವ ನಡೀತಾ ಇದೆ. ಅದಕ್ಕಾಗಿ ನಿಮ್ಮನ್ನೆಲ್ಲರನ್ನೂ ರಂಜಿಸ್ಲಿಕ್ಕೆ ನಾನು ಹಾಡಲಿಕ್ಕೆ ಬರ್ತಾ ಇದ್ದೀನಿ. ನೀವು ಎಲ್ಲರೂ ಬರ್ತೀರಾ ತಾನೇ?
ಪ್ರಸ್ತುತ ಸರ್ಕಾರದ ಹಲವು ಯೋಜನೆಗಳ ಆರ್ಥಿಕ ನೆರವು ಪಡೆಯಲು ಆಧಾರ್ ಸಂಖ್ಯೆ ಅಗತ್ಯವಾಗಿದ್ದು, ಜಿಲ್ಲೆಯಲ್ಲಿ ವಿವಿಧ ಕಾರಣಗಳಿಂದ ಅಶಕ್ತರಾಗಿ ಹಾಸಿಗೆ ಪೀಡಿತರಾದವರು ಆಧಾರ್ ಕಾರ್ಡ್ ಇಲ್ಲದ ಕಾರಣ ಸರ್ಕಾರದ ಯಾವುದೇ ಯೋಜನೆಗಳಿಂದ ವಂಚಿತರಾಗದಂತೆ ತಡೆಯಲು ಅವರ ಮನೆಗಳಿಗೆ ತೆರಳಿ ಆಧಾರ್ ಕಾರ್ಡ್ ಮಾಡಿಕೊಡುವಂತೆ ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ ನಿರ್ದೇಶನ ನೀಡಿದರು. ಅವರು ಶುಕ್ರವಾರದಂದು ಅಪರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಜಿಲ್ಲಾ ಮಟ್ಟದ ಆಧಾರ್ ಉಸ್ತುವಾರಿ ಸಮಿತಿಯ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇನ್ನು ಅಂಚೆ ಇಲಾಖೆಯಲ್ಲಿ ಆಧಾರ್ ಕಾರ್ಡ್ ಮಾಡುವ ಸೌಲಭ್ಯವನ್ನು ಈಗಾಗಲೇ ಒದಗಿಸಲಾಗಿದ್ದು, ಇದಕ್ಕಾಗಿ ಪ್ರತ್ಯೇಕ ಕಿಟ್ಗಳನ್ನು ನೀಡಲಾಗಿದೆ. ಅಂಚೆ ಇಲಾಖೆ ಸಿಬ್ಬಂದಿಗಳು ಅಂಚೆ ವಿತರಣೆಗೆ ಮನೆ ಮನೆಗೆ ಭೇಟಿ ನೀಡುತ್ತಿದ್ದು, ಅದರ ಮೂಲಕವೇ ಜಿಲ್ಲೆಯಲ್ಲಿ ಹಾಸಿಗೆ ಪೀಡಿತರಿಗೆ ಆಧಾರ್ ಕಾರ್ಡ್ ಮಾಡಿಕೊಡುವ ವ್ಯವಸ್ಥೆ ಮಾಡುವಂತೆ ತಿಳಿಸಿದ ಅಪರ ಜಿಲ್ಲಾಧಿಕಾರಿಗಳು, ಜಿಲ್ಲೆಯಲ್ಲಿನ ಬ್ಯಾಂಕ್ಗಳಲ್ಲಿ ಕೆಲವೇ ಶಾಖೆಗಳಲ್ಲಿ ಹೊಸ ಆಧಾರ್ ಕಾರ್ಡ್ ನವೀಕರಣ ಮತ್ತು ತಿದ್ದುಪಡಿ ಮಾಡುವ ಕಾರ್ಯವನ್ನು ಮಾಡಲಾಗುತ್ತಿದೆ. ಇವುಗಳ ಸಂಖ್ಯೆಯನ್ನು ಇನ್ನಷ್ಟು ಹೆಚ್ಚಿನ ಶಾಖೆಗಳಲ್ಲಿ ವಿಸ್ತರಿಸುವಂತೆ ಲೀಡ್ ಬ್ಯಾಂಕ್ ಅಧಿಕಾರಿಗಳಿಗೆ ತಿಳಿಸಿದರು. ಅಲ್ಲದೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡುವ ಕುರಿತಂತೆ ಆಧಾರ್ ಕೇಂದ್ರದಿಂದ ಮೊಬೈಲ್ಗಳಿಗೆ ಯಾವುದೇ ರೀತಿಯ ಲಿಂಕ್ ಸಂದೇಶಗಳನ್ನು ಕಳುಹಿಸುವುದಿಲ್ಲ. ಸಾರ್ವಜನಿಕರು ತಮ್ಮ ಮೊಬೈಲ್ಗಳಿಗೆ ಇಂತಹ ಸಂದೇಶ ಬಂದರೆ ಯಾವುದೇ ಕಾರಣಕ್ಕೂ ಲಿಂಕ್ ಅನ್ನು ಒತ್ತದಂತೆ ಎಚ್ಚರದಿಂದ ಇರಬೇಕು ಎಂದು ಅಪರ ಜಿಲ್ಲಾಧಿಕಾರಿಗಳು ಇದೇ ವೇಳೆ ತಿಳಿಸಿದರು. ಇನ್ನು ನೀಟ್ ಪರೀಕ್ಷೆಗೆ ಹಾಜರಾಗುವ ವಿದ್ಯಾರ್ಥಿಗಳಿಗೆ ಆಧಾರ್ ಕಾರ್ಡ್ನಲ್ಲಿನ ಸಮಸ್ಯೆಗಳಿದ್ದರೆ ನೇರವಾಗಿ ಆಧಾರ್ ಪೋರ್ಟಲ್ನಲ್ಲಿ ಅವರೇ ಅಗತ್ಯ ದಾಖಲೆಗಳನ್ನು ನೀಡಿ 10 ದಿನಗಳ ಒಳಗೆ ನವೀಕರಣಗೊಂಡ ಕಾರ್ಡ್ ಪಡೆಯಬಹುದಾಗಿದೆ ಎಂದರು. ಈ ಒಂದು ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ Nagesh Raikar, lead bank manager Bharathi Vasanth, UIDAI Bengaluru ಕೇಂದ್ರದ ಸಹಾಯಕ ಮ್ಯಾನೇಜರ್ ಚೇತನ್, ಜಿಲ್ಲಾ ಆಧಾರ್ ಸಮಾಲೋಚಕ ಮಹಾಬಲೇಶ್ವರ ದೇಸಾಯಿ, ಅಂಚೆ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಶಿರಸಿಯ ಎಂಇಎಸ್ ಕಾಲೇಜು ಮೈದಾನದಲ್ಲಿ ಅದ್ದೂರಿಯಾಗಿ ನಡೆಯುತ್ತಿರುವ ಶಿರಸಿ ನಮ್ಮ ಹಬ್ಬ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಸ್ತ ಜನತೆಗೂ ದೊಡ್ನಳ್ಳಿ ಗ್ರಾಮ ಪಂಚಾಯತ್ ವತಿಯಿಂದ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಅಧ್ಯಕ್ಷರು ಶ್ರೀ ತಿರುಮಲೇಶ್ ಮಡಿವಾಳ್, ಉಪಾಧ್ಯಕ್ಷರು ಶ್ರೀಮತಿ ವೀಣಾಕ್ಷಿ ಗೌಡ ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಮಸ್ತ ಸಿಬ್ಬಂದಿ ವರ್ಗ, ದೊಡ್ನಳ್ಳಿ ಗ್ರಾಮ ಪಂಚಾಯತ್, ಶಿರಸಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಜೀ ಕನ್ನಡ ಸರಿಗಮಪದ ಗಾಯಕ ಅಮೀಶ್ ಕುಮಾರ್ ಎಂ. ಸೊ ಇದೇ ಫೆಬ್ರವರಿ 21ರಿಂದ 23ನೇವರೆಗೂ ಶಿರಸಿಯ ನಮ್ಮ ಹಬ್ಬಕ್ಕೆ ನಾನು ಬರ್ತಾ ಇದ್ದೀನಿ ಹಾಗೂ ಅನೇಕ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ನೀವೆಲ್ಲರೂ ಬನ್ನಿ. See you all there. Thank you.
Vivekananda ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳಿ, ವಿವೇಕಾನಂದ ನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯಲಿರುವ ಶಿರಸಿ ನಮ್ಮ ಹಬ್ಬ ಫೆಬ್ರವರಿ 21ರಿಂದ ಫೆಬ್ರವರಿ 23ರವರೆಗೆ 3 ದಿನಗಳ ಕಾಲ. ಸ್ಥಳ ಎಂಇಎಸ್ ಕಾಲೇಜು ಮೈದಾನ, ಶಿರಸಿ. ಶಿರಸಿ ನಮ್ಮ ಹಬ್ಬದ ಪ್ರಯುಕ್ತ ಕಾರ್ಯಕ್ರಮದ ವೇದಿಕೆಯಲ್ಲಿ 4 ಜನ ಸಾಧಕರಿಗೆ ಸನ್ಮಾನ, ಜೊತೆಗೆ ಮಿಸ್ ಶಿರಸಿ, ನೃತ್ಯ, ಸಂಗೀತ, ಕಾಮಿಡಿ ಸೇರಿದಂತೆ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಕಾರಣ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಎಲ್ಲ ಕಾರ್ಯಕ್ರಮಗಳಿಗೂ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಕೋರುವವರು ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳಿ, ವಿವೇಕಾನಂದ ನಗರ, ಶಿರಸಿ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಪ್ರಜ್ಞಾ ಮರಾಠೆ, ಜೀ ಕನ್ನಡ ಸಾರೆಗಮಪ ಸೀಸನ್ 20ಯ ಗಾಯಕಿ. ವಿಷಯ ಏನಪ್ಪ ಅಂದರೆ, ಇದೇ ತಿಂಗಳು ಫೆಬ್ರವರಿ 21, 22 ಹಾಗೂ 23ನೇ ತಾರೀಕು ಶಿರ್ಸಿಯಲ್ಲಿ ನಮ್ಮ ಹಬ್ಬ ಅಂತ ಒಂದು ಉತ್ಸವ ನಡೀತಾ ಇದೆ. ಅದಕ್ಕಾಗಿ ನಿಮ್ಮನ್ನೆಲ್ಲರನ್ನೂ ರಂಜಿಸ್ಲಿಕ್ಕೆ ನಾನು ಹಾಡಲಿಕ್ಕೆ ಬರ್ತಾ ಇದ್ದೀನಿ. ನೀವು ಎಲ್ಲರೂ ಬರ್ತೀರಾ ತಾನೇ?
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಜೀ ಕನ್ನಡ ಸರಿಗಮಪದ ಗಾಯಕ ಅಮೀಶ್ ಕುಮಾರ್ ಎಂ. ಸೊ ಇದೇ ಫೆಬ್ರವರಿ 21ರಿಂದ 23ನೇವರೆಗೂ ಶಿರ್ಸಿಯ ನಮ್ಮ ಹಬ್ಬಕ್ಕೆ ನಾನು ಬರ್ತಾ ಇದ್ದೀನಿ ಹಾಗೂ ಅನೇಕ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ನೀವೆಲ್ಲರೂ ಬನ್ನಿ. See you all there. Thank you.
Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಗನಬಾರಿ. ವಿಶೇಷ ಏನಪ್ಪಾ ಅಂದರೆ, ಇದೇ ಫೆಬ್ರವರಿ 21ನೇ ತಾರೀಕಿನಿಂದ 23ನೇ ತಾರೀಕುವರೆಗೂ ಶಿರ್ಸಿಯಲ್ಲಿ ಶಿರಸಿ ನಮ್ಮ ಹಬ್ಬ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೋಸ್ಕರ ತುಂಬ ಕಲಾವಿದರು ಬರ್ತಾ ಇದ್ದಾರೆ, ಜೊತೆಗೆ ನಾನು ಬರ್ತಾ ಇದ್ದೀನಿ. ಅದ್ಧೂರಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ತಪ್ಪದೆ ನೀವೆಲ್ಲರೂ ಬನ್ನಿ, ಎಲ್ಲರೂ ಸೇರಿಕೊಂಡು ಹಬ್ಬನ ಎಂಜಾಯ್ ಮಾಡೋಣ. Thank you.
Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.